ಈ ಒಂದು ಗಾಜಿನ ಬಾಟಲಲ್ಲಿ ಆತ್ಮನ ತುಂಬೋದು ಯಾವುದೋ ಸಿನಿಮಾಗಳಲ್ಲಿ ನೋಡಿದ್ದೀವಿ ನಾವು, RR ಸಿನಿಮಾಗಳಲ್ಲಿ.
ಆ ಆ
ಇದು ಕೆಲವೊಂದು ಕಡೆ ನಮಗೆ ಇದು ಅನುಮಾನ ಇತ್ತು, ಸಾಧ್ಯನೇ ಇಲ್ಲ ಗಾಳಿಗೆ ಬಾಟ್ಲಲ್ಲಿ ಆತ್ಮನ ತುಂಬಕ್ಕೆ ಸಾಧ್ಯನೇ ಇದು ಅಂತ.
ಆ
ನೀವು ಇದನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ, ಇದು ಯಾಕೆ ಸಾಧ್ಯ, ಯಾವ ಥರ ಇದನ್ನು ತುಂಬಿಸ್ಬೋದು?
ಖಂಡಿತ ಸಾಧ್ಯ. ಬಿಳಿ ಸಾಸಿವೆ ನೀವು ನೋಡಿರ್ತೀರ, ಅದು ಓಡಾಡ್ದಂಗೆ ಇರುತ್ತೆ.
ಹ್ಞೂ ಹ್ಞೂ
ಅದು ಓಡೆ ಸಣ್ಣದಾಗೆ ಒಂಥರ ಮಣಿ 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 ಓಡಾಡ್ತಾ ಇದೆ ಅಂತ.
ಸಣ್ಣ ಗುಂಡಿಗೆ. ಹಾಂ
ಅದು ಆತ್ಮ.
ಹಾಂ ಹಾಂ ಓಕೆ.
ಅದು ಆತ್ಮದ ಸಂಪೂರ್ಣ ಶರೀರ. ಅದು
ಸ್ಪೆಷಲಿ ಈ ಒಂದು ನಾಯಿಗಳು ಗೋಳಿಡೋದು ಮಧ್ಯರಾತ್ರಿಯಲ್ಲಿ, ಸೊ ಅವುಗಳ ಕಣ್ಣಿಗೆ ಏನಾದರೂ ದೃಶ್ಯಗಳು, ಆತ್ಮಗಳು ಏನಾದರೂ ಕಾಣ್ತಾವ?
ನಾಯಿಗಳಿಗೆ ಕಾಣಿಸುವಂಥದ್ದು, ನಾಯಿಗಳಿಗೆ ಗೋಚರ ಆಗುವಂಥದ್ದು ಮನುಷ್ಯನಿಗಿಲ್ಲ ಆ ಶಕ್ತಿ.
ಹ್ಞೂ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ನಾಗರಾಜ್ ಭಟ್ರದ್ದು ಸಾಕಷ್ಟು ವಿಡಿಯೋಗಳಲ್ಲಿ ಒಂದೊಂದಾಗಿ ನಾನು ಡಿಫ್ರೆಂಟ್ ಡಿಫ್ರೆಂಟ್ ವಿಚಾರಗಳು ಅವ್ರ ಹತ್ರ ನಾನು ಮಾತಾಡಿಸ್ತಾ ಇದ್ದೀನಿ. ಇನ್ನೊಂದು ಪ್ರಶ್ನೆ ಅವ್ರಿಗೆ, ಸರ್ ನೀವು ನೆಗೆಟಿವ್ಗಳಿಗೆ ಸಂಬಂಧಪಟ್ಟಂತೆ ಅವುಗಳನ್ನ ರಿಮೂವ್ಗಳು ಮಾಡೋದು ವಿಚಾರಗಳಲ್ಲಿ ಮಾತಾಡ್ತಾ ಬಂದಿದ್ದೀರಿ.
ಹೌದು.
ಕೆಲವೊಂದು ನಮ್ಮ ಸಂಶಯಗಳು ಇಲ್ಲ ಕೆಲವೊಂದಷ್ಟು ಜನರಲ್ ಪ್ರಶ್ನೆ ಇದು ಬಿಗಿನಿಂಗಲ್ಲಿ ಕಾಮನ್ನಾಗಿ ಕಾಡುತ್ತೆ ನನಗೆ.
ಹ್ಮ್
ಈಗ ಮಧ್ಯರಾತ್ರಿ ನಾವು ನೋಡ್ದಂಗೆ ಒಂದು 12 ಗಂಟೆ ಮೇಲೆ ಅಂದ್ಕೊಳ್ಳಿ, ಮಿಡ್ ನೈಟ್ ಯಾರೂ ಓಡಾಡದೇ ಇರೋ ಸಮಯಗಳಲ್ಲಿ ನಾಯಿಗಳು ಬೀದಿಗಳಲ್ಲಿ ತುಂಬ ಗೂಳಿಡ್ತವೆ.
ಹ್ಮ್ ಗುಳ್ಳಿಡೋದು.
ಒಂದು ಗೂಳಿಡ್ತಾ ಇದೆ ಅಂದರೆ ಆ ಸುತ್ತಮುತ್ತ ಇರೋವೆಲ್ಲ ಸೇರಿಕೊಂಡು ಒಟ್ಟಿಗೆ ಗೂಳಿಡೋದು. ಅವು ಒಂಥರ ಭಯ ಬೀಳಿಸುತ್ತೆ ಜನಕ್ಕೆ. ಪಕ್ಕ ಪಕ್ಕ ಮಲಗಿರೋರ್ಗೆ ಯಾರಿಗಾದರೂ ಪಕ್ಕದ ಮನೆಗಳಲ್ಲಿರೋರಿಗೆ ಭಯ ಆಗಬೇಕು. ಸೊ ಇದೇನೋ ಆಗ್ತಾ ಇದೆಯಲ್ಲ, ಇಲ್ಲಿ ಏನೋ ಕಾಣಿಸ್ತಾ ಇದೆಯಾ ಅವಕ್ಕೆ ಅನ್ನೋ ಥರ ಒಂದು ಅನುಮಾನ ಬರ್ತದೆ. ಇದು ನನ್ನ ಪ್ರಶ್ನೆ. ಯಾಕಂದರೆ ಅವಕ್ಕೆ ಏನೋ ಕಾಣಿಸ್ತದ, ಏನೋ ಕಾಣಿಸಿ ಆದಮೇಲೆ ಆ ಥರ ಗೂಳಿಡ್ತಾವ. ಈ ಬೀದಿ ನಾಯಿಗಳು ಹೆಚ್ಚಾಗಿ ಗೂಳಿಡ್ತವೆ, ಮನೆ ಒಳಗಡೆ ಸಾಕಿರೋ ಕಡಿಮೆ ಅನ್ಕೋತೀನಿ.
ಹ್ಮ್
ಕೆಲವೊಂದು ಸಾರಿ ಅವು ಕೂಡ ಗೂಳಿಡ್ತವೆ, ಬಟ್ ಬೀದಿ ನಾಯಿಗಳಲ್ಲಿ ಇಂಥವುಗಳನ್ನ ನಾವು ರೆಗ್ಯುಲರಾಗಿ ನೋಡ್ತೀವಿ.
ಹ್ಮ್
ಸೊ ಏನಕ್ಕೆ ಇವು ಹಿಂಗೆ ಗೂಳಿಡೋದು? ಅವುಗಳ ಕಣ್ಣಿಗೆ ಏನಾದರೂ ಆತ್ಮಗಳಾಗ್ಬೋದು, ಏನಾದರೂ ಸಂಚಾರಗಳು ಅವು ಕಾಣಿಸುತ್ತಾ? ಇದು ಒಂದು ಜನರಲ್ ಪ್ರಶ್ನೆ, ಸ್ಪೆಷಲಿ ಬೀದಿ ನಾಯಿಗಳ ವಿಚಾರದಲ್ಲಿ. ಸೊ ಇದಕ್ಕೆ ನೀವೇನೇ ಆನ್ಸರ್ ಮಾಡ್ತೀರಾ?
ಹ್ಮ್ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮನೋಜವಂ ಮಾರುತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಎಲ್ಲ ಭಕ್ತ ಮಹಾಶಯರಲ್ಲಿ nagaraj bhat ಮಾಡುವ ನಮಸ್ಕಾರಗಳು.
ಹ್ಞೂ
ಅರವಿಂದ್ ಸರ್ ಕೇಳಿದಾಗೆ ಆ ಒಂದು ವಿಶೇಷ ಏನು, beedi naayi ಸಂಬಂಧಪಟ್ಟಿರ್ತಕ್ಕಂಥ ವಿಷಯ.
ಹೌದು.
ಈಗ ಕೆಲವು ತಿಂಗಳಿಂದ ನಮಗೊಂದು ಕೇಸ್ ಬಂದಿತ್ತು, ಒಂದು ಸಮಸ್ಯೆ ಅಂತ ಒಬ್ರು ಬಂದಿದ್ರು.
ಓಕೆ. ಹ್ಞೂ ಹ್ಞೂ
ಏನ್ ಸಮಸ್ಯೆ ಅಂತ ಹೇಳಿದ್ರೆ, ಈ beedi naayi ಸಂಬಂಧಪಟ್ಟಿರ್ತಕ್ಕಂಥದ್ದೇ ಸೇಮ್ ಕೇಸೇ ಬಂದಿತ್ತು.
ಹ್ಞೂ ಸೇಮ್ ಕೇಸ್. ಓಕೆ. ಹಾಂ ಹಾಂ
ಎಲ್ಲಿ ಅಂತ ಹೇಳಿದ್ರೆ ತಮಿಳ್ನಾಡು ಹತ್ರ ಸೇಲಂ ಅಂತ ಇದೆ.
ಹಾಂ ಹೌದು.
ಆ ಸೇಲಂ ಅಲ್ಲಿ ಒಂದು ಮನೆಯಲ್ಲಿ ಒಟ್ಟು 5 ಜನ ಅವರು ದಂಪತಿಗಳು, 3 ಜನ ಮಕ್ಕಳು, ಒಟ್ಟು 5 ಜನನು ಹಾಸಿಗೆ ಹಿಡಿದಿದ್ದಾರೆ,
ಹ್ಞೂ ಹ್ಞೂ ಓಕೆ, ಬೆಡ್ ರಿಟರ್ನ್.
ಬೆಡ್ ರಿಡ ಆಗಿದ್ದಾರೆ. ಅವರು ಒಬ್ರು ಕೂಡ ಅದರಲ್ಲಿ ಆರೋಗ್ಯವಾಗಿದ್ದವರು ಒಬ್ರು ಇಲ್ಲ.
ಹ್ಞೂ ಹ್ಞೂ
ತುಂಬಾ ಅಂದ್ರೆ ತುಂಬಾ ಒಬ್ರೊಬ್ರು ಒಂದೊಂಥರ ಆರೋಗ್ಯದಲ್ಲಿ ಸಮಸ್ಯೆ ಅನುಭವಿಸಿ ದಿನ ನರಳ್ತಾ ಇರ್ತಕ್ಕಂಥ ಅವರು ಒಂದ್ಸಲ ನಮ್ಗೆ ಫೋನ್ ಮಾಡಿದಾಗ ಏನು ಅಂತ ಹೋಗಿ ನಾವು ನೋಡಿದ್ವಿ.
ಹ್ಞೂ ಹ್ಞೂ
ನೋಡಿದಾಗ ಏನ್ ಕತೆ ಅಂತ ಹೇಳಿದ್ರೆ, ಆ ಒಂದು ನಾವು ಅಲ್ಲಿ ಹೋಗಿ ನೋಡಿದಾಗ ಒಂದು ನಾಯಿ ಬಂದು ಅಲ್ಲಿ ನಿಂತಿತ್ತು, beedi naayi ಒಂದು.
ಹ್ಞೂ. ನೀವು ಹೋಗಿದಾಗ. ಓಕೆ. ಹಾಂ.
ಅಷ್ಟೊತ್ತವರೆಗೂ ಇರಲಿಲ್ಲ. ನಾವು ಅಲ್ಲಿ ಒಳಗಡೆ ಕಾಲಿಡ್ತಾ ಇದ್ದಂಗೆ ಒಂದು ನಾಯಿ ಬಂದು ನಿಂತು ನಮ್ಮನ್ನ ತುಂಬಾ ಒಂಥರ ಅಬ್ಸರ್ವ್ ಮಾಡೋದು, ಅದು ಅಂದ್ರೆ ತುಂಬಾ ದುರ್ಗುಟ್ಕೊಂಡು ನೋಡೋದು, ಗೋಳಿಡೋದು, ಅಂದ್ರೆ ಈಗ ಬಂದು ಕಚ್ಬಿಡ್ತೀನಿ ಅನ್ನೋಂಥ ಒಂದಿದು ಇನ್ಸ್ಪಿರೇಷನ್ ಅಂತೂ ಓಡಿಸೋದಕ್ಕೆ, ಇಲ್ಲಿ ನಿಂತ್ಕೋಬೇಡ, ಇಲ್ಲಿಂದ ಹೋಗ್ಬಿಡು ಅನ್ನೋಂಥ ಒಂದಿದು.
ಹ್ಞೂ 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 ಹ್ಞೂ. ಓಕೆ. ಅಂದರೆ ಅಲ್ಲಿಂದ ನಿಮ್ಮನ್ನು ಓಡಿಸೋದಕ್ಕೆ ಅದು ಪ್ರಯತ್ನ ಪಡ್ತಾ ಇದೆ ಅನ್ನೋ ಥರ. ಹ್ಞೂ ಹ್ಞೂ ಹ್ಞೂ
ಅಷ್ಟು ಒಂದು ರೋಷ, ಅಷ್ಟು ಇದು ಆ ನಾಯಿಯಲ್ಲಿತ್ತು.
ಹ್ಞೂ. ಓಕೆ.
ಏನಾಗಿದೆ ಅಂತ ಹೇಳಿದ್ರೆ, ಇವರು ತುಂಬಾ ಒಳ್ಳೆ ಕುಟುಂಬ ಅದು.
ಹ್ಞೂ
ಪ್ರತಿದಿನ ಅವ್ರ ಕೆಲಸ ಕಾರ್ಯಗಳು, ಮಕ್ಕಳು ಸ್ಕೂಲ್ಗೆ ಹೋಗ್ಬಿಟ್ಟು ಬರೋದು, ಇದೆಲ್ಲ ಜಾಸ್ತಿ.
ಹ್ಞೂ ಹ್ಞೂ
ಅವರು ಮಕ್ಕಳಿಗೆ ಏನು ಹೇಳ್ಕೊಟ್ಟಿದ್ದಾರೆ ಅಂದ್ರೆ, ಆ ತಂದೆ ತಾಯಿ ಮಕ್ಕಳಿಗೆ ಏನು ಹೇಳ್ಕೊಟ್ಟಿದ್ದಾರೆ ಅಂದ್ರೆ, ಬೀದಿ ನಾಯಿಗಳಿಗೆಲ್ಲ ಈ ರಸ್ತೆಯಲ್ಲಿ ಬರ್ಬೇಕಾದ್ರೆ ಅವ್ರಿಗೇನಾದ್ರೂ ನಿಮ್ಮಲ್ಲಿರೋ ತಿಂಡಿ ಕೊಟ್ಟು, ಇದೆಲ್ಲ ಒಳ್ಳೆ ವಿಷಯ.
ಹ್ಞೂ. ಓಕೆ.
ಕೆಲವೊಂದು ಮಕ್ಕಳಿಗೆ ತಂದೆ ತಾಯಿ ಹೇಳ್ಕೊಡುವಂಥದ್ದು
ಹ್ಞೂ ಹ್ಞೂ. ಅಲ್ಲ, ಒಂದು ಒಳ್ಳೆ ಕಲ್ಚರ್ ಅಲ್ಲ.
ಒಳ್ಳೆ ಕಲ್ಚರ್. ಇದು ಏನಾಗುತ್ತೆ ಅಂತ ಹೇಳಿದ್ರೆ, ಆ ಒಳ್ಳೆ ಕಲ್ಚರ್ ಸರಿ, ಜಾಸ್ತಿ ಅತಿಯಾಗಿ ಪ್ರೀತಿ ತೋರಿಸೋದಿದೆಯಲ್ಲ ಅದು ತುಂಬಾ ಕೆಟ್ಟದು.
ಹ್ಞೂ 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 ಹ್ಞೂ
ಯಾಕೆ ಅಂತ ಹೇಳಿದ್ರೆ, ಈ ಬೀದಿ ನಾಯಿಗಳು ಯಾವ ತರ ಅಂತ ಹೇಳಿದ್ರೆ, ಪಾಪ ಅದು ಈ ಯಾವ್ದಾದ್ರು ಒಂದು ಗೃಹ ಪ್ರವೇಶ ನಡೀತಾ ಇರುತ್ತೆ, ಆ ಮನೆ ಮುಂದೆ ಬಲಿ ಹಾಕಿರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆ ಬಲಿ ಅನ್ನ ತಿನ್ನೋದು, ಯಾವ್ದಾದ್ರು ತೀರ್ಕೊಂಡಿರೋರ ಒಂದು ಇದರಲ್ಲಿ ಎಡೆ ಅನ್ನ ತಿನ್ನುವಂಥದ್ದು, ಪಾಪ ಅದಕ್ಕೆ ಏನು ಗೊತ್ತಾಗಲ್ಲ, ಆ ಥರ ಒಂದು ತಿನ್ನುವಂಥದ್ದು ಅದೆಲ್ಲ ಮಾಡ್ಕೊಂಡಿರ್ತದು.
ಹಾಂ, ಬಲಿಯನ್ನ. ಹ್ಞೂ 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 ಹ್ಞೂ.
ಸೊ ಅಲ್ಲಿ ಒಂದು ಕಡೆ ಎಲ್ಲೋ ಒಂದು ಕೆಟ್ಟ ಪ್ರೇತ ಒಂದು ನಾಯಿ ಮೇಲೆ ಬಂದಿದೆ,
ಸೊ ಈ ಥರ ಯಾವುದೋ ಒಂದು ಆತ್ಮಗಳಿಗೆ ಇಟ್ಟಿರೋ ಎಡೆ ತಿಂದು ಅದರದ್ದೇನಾದರೂ ಬಂದಿರೋದಾ?
ತಿಂದು ಬಂದಿರೋಂಥದ್ದು.
ಓಕೆ.
ಆ ಒಂದು ನಾಯಿನ ನೋಡಿ ಅಷ್ಟು ರೋಷವಾಗಿರ್ತಕ್ಕಂಥ ಆ ನಾಯಿನ ನೋಡಿ ನಾವೊಂದು ಈ ಒಂದು ನಾಯಿಯಿಂದನೇ ಏನೋ ಸಮಸ್ಯೆ ಆಗಿದೆ ಈ ಮನೆಗೆ ಅಂತ ನಾವೇನ್ ಮಾಡಿದ್ವಿ, ಅದು ಹೆಂಗೆ ಇರಲಿ, ಅದು ಯಾವ ಥರನೇ ಆಗಿರ್ಲಿ, ಒಂದು ಪ್ರಶ್ನೆ ಹಾಕೋಣ ಅಂತ ಹೇಳಿ ನಾವು ಅಲ್ಲೇ ಕೂತ್ಕೊಂಡು ಒಂದು ಭೈರವ ಪ್ರಶ್ನೆ ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ನಾಯಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಒಂದು ಇದಿತ್ತು ಅಂದ್ರೂ, ಗಾಳಿಗೆ ಸಂಬಂಧಪಟ್ಟಿರೋದು ಅಥವಾ ರಸ್ತೆಯಲ್ಲಿ ಏನೇ ಸಮಸ್ಯೆಗಳಾದ್ರೂ ಭೈರವನ ಒಂದು ಪ್ರಶ್ನೆ ನಾವು ಹಾಕ್ಬೇಕಾಗತ್ತೆ.
ಭೈರವ. ಹ್ಞೂ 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 ಹ್ಞೂ
ಆ ಥರ ನಮ್ಮ ಒಂದು ಯಕ್ಷಿಣಿ ಶಾಸ್ತ್ರದಲ್ಲಿ ಭೈರವ ಪ್ರಶ್ನೆ ನಾವು ಹಾಕಿ ನೋಡಿದಾಗ ಆ ನಾಯಿಯಲ್ಲಿ ಪ್ರೇತ ಇದೆ ಅನ್ನೋಂಥದ್ದು ಗೊತ್ತಾಯ್ತು.
ಹ್ಞೂ.
ಅದು ಒಂದು ಹೆಣ್ಣಿನ ಪ್ರೇತ, ಮನುಷ್ಯಂದು ಒಂದು ಹೆಣ್ಣಿನ ಪ್ರೇತ ನಾಯಿಯಲ್ಲಿ ಸೇರ್ಕೊಂಡಿದೆ.
ಓಕೆ. ಮನುಷ್ಯಂದು. ಓಕೆ.
ಏನಾಗುತ್ತೆ, ಕೆಲವರು ಪಾಪ ಅರ್ಧ ಆಯುಷ್ಯನಲ್ಲಿ ತೀರ್ಕೊಳ್ತಾರೆ.
ಹಾಂ.
ಹಾರ್ಟ್ ಅಟ್ಯಾಕಲ್ಲಿ ಈಗ ತೀರ್ಕೊಳ್ಳುವಂಥವ್ರು ಜಾಸ್ತಿ ಆಗಿದೆ, ಸಂಖ್ಯೆ ತುಂಬಾ ಆಗಿದೆ.
ಹ್ಞೂ ಹ್ಞೂ. ತುಂಬ ಆಗಿದೆ.
ಪಾಪ ಹೆಂಗೆಂಗೋ ತೀರ್ಕೊಳ್ತಾ ಇದ್ದಾರೆ.
ಮಧ್ಯ ವಯಸ್ಸಕ್ಕೆ ತುಂಬ ಹೋಗ್ತಾರೆ.
ಆ ಒಂದು ತುಂಬಾ ಆಸೆ ಇರ್ತಕ್ಕಂಥ ಒಂದು ಯಾರಾದ್ರೂ ತೀರೋದ್ರೆ ಅವರಿಗೆ ನಂತರ ಬೇರೆ ಒಂದು ಸ್ಥಳ ಅನ್ನೋದಿರೋದಿಲ್ಲ, ಅಥವಾ ಅವರ ಒಂದು ಆಸೆ ಸಂಪೂರ್ಣ ಆಗೋವರೆಗೂ ಅವ್ರ ಮೇಲೆ ಅವರಿಗೆ ಮೋಕ್ಷ ಅನ್ನೋದು ಸಿಗಲ್ಲ.
ಹ್ಞೂ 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 ಹ್ಞೂ. ಹೌದು.
ಆಗೇನಾಗ್ತಾ ಇರುತ್ತೆ, ಒಂದು ಪ್ರೇತಾತ್ಮವಾಗಿ ಓಡಾಡ್ಕೊಂಡಿರುತ್ತೆ.
ಹ್ಞೂ ಹ್ಞೂ
ಆಗ ಇಂಥ ಒಂದು ನಾಯೋ ಒಂದು ಬೆಕ್ಕೋ ಯಾವುದೋ ಒಂದು ಸಿಕ್ಕಿದಾಗ ಅಲ್ಲಿ ಕ್ಯಾಪ್ಚರ್ ಆಗುತ್ತೆ.
ಹ್ಞೂ
ಅಂದ್ರೆ ಅವರು ತೀರ್ಕೊಂಡಿರ್ತಕ್ಕಂಥವ್ರು ಮಹಾದೈವ ಭಕ್ತರಾಗಿರ್ಬೇಕು.
ಹ್ಞೂ. Okay okay.
ಅಂಥವ್ರು ಮಾತ್ರ ಈ ರೀತಿ ಅವ್ರಿಗೆ ಒಂದು ಚಾನ್ಸ್ ಅಂತ ದೇವ್ರು ಕೊಟ್ಟಿರ್ತಾರೆ,
ಆ ಒಂದು ಪ್ರಾಣಿ ದೇಹಕ್ಕೆ ಸೇರ್ಕೋಬೋದು.
ಸೇರ್ಕೋಬಹುದು ಅಂತ.
ಹ್ಞೂ ಹ್ಞೂ
ತೀರ್ಕೊಂಡಿರುವವರು ಅವರು ಒಳ್ಳೆಯವರೇನೆ, ದೇಹಕ್ಕೆ, ಪ್ರಾಣಿ ದೇಹಕ್ಕೆ ಸೇರ್ಕೊಂಡ್ಮೇಲೆ ತುಂಬಾ ಒಂದು ಕೆಟ್ಟ ಒಂದು ಕೋಪ ಬರುತ್ತೆ.
ಹ್ಞೂ ಹ್ಞೂ.
ಆ ಪ್ರೇತ ದುಷ್ಟ ಪ್ರೇತವಾಗುತ್ತೆ.
ಓಕೆ.
ದುಷ್ಟ ಪ್ರೇತವಾದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇಷ್ಟು ಇವರೆಲ್ಲ ಇಷ್ಟು ನಗ್ನಗ್ತಾ ಇಷ್ಟೆಲ್ಲ ಚೆನ್ನಾಗಿದ್ದಾರಲ್ಲ ಜನ, ಇಷ್ಟು ವಯಸ್ಸು ಒಂದು 70-80 ವರ್ಷ ಆದ್ರೂ ಹಿಂಗಿದ್ದಾರೆ, ನಾನು ಇಷ್ಟು ಚಿಕ್ಕ ವಯಸ್ಸಲ್ಲಿ ಹೋಗ್ಬಿಟ್ನಲ್ಲ, ನನಗೆ ಯಾರೋ ಏನೋ ಆಗಿದೆ, ನನಗೆ ಸಮಸ್ಯೆ ಆಗಿದೆ, ಅದಕ್ಕೆ ನಾನು ಈ ಥರ ಹೋದೆ, ಇವ್ರನ್ನ ಯಾರನ್ನೂ ಬಿಡಬಾರ್ದು ಅನ್ನೋದು ಒಂದು ಕೋಪ ಇರುತ್ತೆ.
ಹ್ಞೂ ಹ್ಞೂ. ನಿರಾಸೆ. ಹ್ಞೂ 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 ಹ್ಞೂ
ಈ ಥರ ಆ ನಾಯಿ ಮೇಲೆ ಇರ್ತಕ್ಕಂಥ ಪ್ರೇತ ಒಂದು ಕೆಟ್ಟ ಒಂದು ಸ್ಥಿತಿಯಲ್ಲಿತ್ತು.
ಹ್ಞೂ
ಇವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ಮಕ್ಕಳು ಆ ಒಂದು ನಾಯಿಗೆ ಪ್ರತಿದಿನ ತಿಂಡಿ ಕೊಡೋದು, ಮುದ್ದಾಡೋದು.
ಹ್ಞೂ ಹ್ಞೂ.
ಮತ್ತೆ ಒಂದಿನ ಏನ್ ಮಾಡಿದ್ದಾರೆ, ಕರ್ಕೊಂಡೇ ಬಂದ್ಬಿಟ್ಟಿದ್ದಾರೆ ಮನೆಗೆ.
ಮನೆಗೆ.
ಮನೆ ಕರ್ಕೊಂಡ್ಬಂದು ಚೆನ್ನಾಗಿ ಊಟ ಉಪಚಾರ.
ಅದೇನು ಸಣ್ಣ ಮರಿನಾ ದೊಡ್ಡ ನಾಯಿನಾ?
ದೊಡ್ಡ ನಾಯಿ ಅದು, ದೊಡ್ಡ ನಾಯಿ, beedi naayi.
ಓಕೆ, ಹಾಂ, beedi naayi. ಹ್ಞೂ ಹ್ಞೂ ಹ್ಞೂ.
ಆ ಥರ ಕರ್ಕೊಂಡು ಬಂದ್ಮೇಲೆ ಏನಾಗಿದೆ, ಅಲ್ಲೇ ಒಂದು ಚೈನ್ ಹಾಕಿ ಕಟ್ಟಾಕಿ ಪ್ರತಿದಿನ ಸಾಕೊಳ್ಳೋದು ಇದಾಗಿದೆ.
ಸಾಕ್ಕೊಂಡಿದ್ದಾರೆ. ಹ್ಞೂ ಹ್ಞೂ
ಮೊದಲೇದಾಗಿ ಆ ನಾಯಿಗಿರ್ತಕ್ಕಂಥ ಆ ಪ್ರೇತದ ರೋಷ ಏನಿದೆ ಅದು ಇವ್ರ ಮೇಲೆ ತೀರ್ಸ್ಕೊಂಡಿರುವಂಥದ್ದು. ಎಲ್ಲೋ ಒಂದು ಕಡೆ ಒಂದು ಕಚ್ಚಿ ಒಂದು ಗಾಯ ಏನು ಆಗಿದೆ, ಅಲ್ಲಿಂದ ಅವ್ರಿಗೆ ಒಬ್ಬರಿಂದ ಒಬ್ರು ಒಬ್ಬರಿಂದ ಒಬ್ರಿಗೆ ಅದು ಜಾಸ್ತಿ ಆಯಿತು.
ಹ್ಞೂ ಹ್ಞೂ. ಇದೊಂಥರ ಏನು ಅಂಟುರೋಗದ ಥರನಾ ಇಲ್ಲ?
ಅಂಟು ರೋಗದ ಥರ ಇದು ಒಬ್ಬರಿಂದ ಒಬ್ರಿಗೆ ಜಾಸ್ತಿ ಆಗುತ್ತೆ.
ಹಾಂ ಹಾಂ. ಸೊ ಅದೇ ನಾಯಿ ಕಚ್ಚಿದ್ದೆ.
ಅಂದರೆ ಅದೇ ನಾಯಿ ಕಚ್ಚಿರೋದು.
ಹ್ಞೂ ಹ್ಞೂ
ಆದರೆ ಅದಕ್ಕೆ ಸರಿಯಾದಂಥ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಆ ಪ್ರೇತ ಬಿಡೋದಿಲ್ಲ.
ಹ್ಞೂ ಹ್ಞೂ.
ಮತ್ತೆ ಅವ್ರ ಮನೆಗೆ ಯಾರಾದರೂ ರಿಲೇಷನ್ ಹೋಗೋದಕ್ಕಾಗ್ಲಿ, ಒಂದು ಡಾಕ್ಟರ್ ಹೋಗೋದಕ್ಕಾಗ್ಲಿ ಆ ನಾಯಿ ಬಿಡಲ್ಲ,
ಓಕೆ, ಅಂದರೆ ಯಾರಿಗೂ ಅಲ್ಲಿ ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಯಾರೂ ಬರಬಾರ್ದು.
ಯಾರು ಬರಂಗಿಲ್ಲ.
ಹ್ಞೂ ಹ್ಞೂ.
ಆ ನಾಯಿ ಮಾತ್ರ ಅವ್ರ ಜೊತೆ ಇರಬೇಕು. ಆ ಥರ ಒಂದು ಸಮಸ್ಯೆ ಇರ್ತಕ್ಕಂಥ ಒಂದು ಕೇಸ್ ಅದು ವಿಚಿತ್ರ.
ವಿಚಿತ್ರ ಐತೆ ಈ ಕೇಸು, ವಿಚಿತ್ರ ಐತೆ.
ನಾವು ಹೆಂಗ್ ಹೋದ್ವಿ ಅನ್ನೋದೇ ನಮ್ಮ ಒಂದು ವಿಸ್ಮಯ ಅದು.
ಹಾಂ. ಹ್ಞೂ ಹ್ಞೂ
ನಾವೇನು ಮಾಡ್ತೀವಿ ಅರವಿಂದ್ ಸರ್, ಯಾವುದೇ ಒಂದು ಊರಿಗೆ ಹೋಗ್ಬೇಕಾದ್ರೆ ನಾವು ತುಂಬ ಒಂದು ಭಕ್ತಾದಿಗಳಿಗೆ ಹೇಳಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ನಾವೊಂದು ಕಾರ್ ಡ್ರೈವ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ನಮ್ಮಲ್ಲಿ ಬಹಳಷ್ಟು ಮೂಲಿಕೆಗಳಿರುತ್ತೆ, ನಮ್ಮಷ್ಟು ಬಹಳಷ್ಟು ಕೆಲವೊಂದು ದೈವದ ಒಂದು ಇದರಲ್ಲಿ ನಾವು ಈ ಹಿಂದೆ ಒಂದು ವಿಡಿಯೋಗಳಲ್ಲಿ ನಾವು ತೋರಿಸಿದ್ದೀವಿ.
ಹೌದು, ಹೇಳಿದ್ದೀರ. ಹ್ಞೂ
ಅಂಥದ್ದೆಲ್ಲ ನಾವು ವಸ್ತುಗಳನ್ನು ತಗೊಂಡೋಗ್ಬೇಕಾದ್ರೆ ಯಾರನ್ನೂ ಕೂರಿಸ್ಕೊಳ್ಳೋದಿಲ್ಲ.
ಹ್ಞೂ ಹ್ಞೂ
ಆ ಸಮಯದಲ್ಲಿ ಇಲ್ಲಿಂದ ಈಗ ಮಂಗಳೂರು, ಉಡುಪಿನೋ, ಧರ್ಮಸ್ಥಳನೋ ಎಲ್ಲೋ ಒಂದು ಕಡೆ ಹೋಗ್ಬೇಕು ಅಂದಾಗ ಇಲ್ಲಿಂದ ಅಲ್ಲಿ ಹೋಗೋವರೆಗೂ ಸುಮ್ಮನೆ ಹೋಗ್ಲಿಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಅಷ್ಟು ಜಪ, ಅಷ್ಟು ಅನುಷ್ಠಾನ ಇರುತ್ತೆ. ಅದನ್ನ ನಾವು ಮಾಡ್ಕೊಳ್ತಾನೆ ಇರ್ತಾರೆ.
ಒಂದು ಸಿದ್ಧತೆ ಇದ್ದು ಹೋಗಬೇಕು.
ಸಿದ್ಧತೆ ಇದ್ದು ಹೋಗ್ಬೇಕು. ಈಗ ಇಷ್ಟು ಸಾವಿರ ಜಪ ಅಂದ್ರೆ ಬೆಂಗಳೂರಿಂದ ಮಂಗಳೂರಿಗೆ ಹೋಗೋಷ್ಟರಲ್ಲಿ ಅಷ್ಟು ಸಂಪೂರ್ಣ ಮಾಡಿರ್ಬೇಕು ನಾವು.
ಹ್ಞೂ ಹ್ಞೂ ಹ್ಞೂ. ಸೊ ಗಾಡಿ ಡ್ರೈವಿಂಗ್ ಮಾಡ್ತಾ ನೀವು ದೈವದ್ದು ಜಪದಲ್ಲಿ ಹೋಗ್ತಾ ಇರ್ತೀರ.
ಮಾಡ್ತಾ ಮಾಡ್ತಾ ಹೌದು, ಓಂ ಶ್ರೀಂ ಹ್ರೀಂ ಕ್ಲೀಂ, ಓಂ ಶ್ರೀಂ ಹ್ರೀಂ ಕ್ಲೀಂ, ಓಂ ಶ್ರೀಂ ಹ್ರೀಂ ಕ್ಲೀಂ ಇದನ್ನ ಹೇಳ್ಕೊಂಡು ಹೋಗ್ತಾ ಇರ್ತೀವಿ Non stop.
ಓಕೆ. ಹಾಂ. ಓಕೆ.
ಅದು ನಮ್ದು ಮುಗಿಬೇಕು ಅಲ್ಲಿವರೆಗೂ ಅದನ್ನ ನಾವು ಹೇಳ್ತಾ ಇರ್ತೀವಿ.
ಹ್ಞೂ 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 ಹ್ಞೂ
ಅಲ್ಲಿ ಅಷ್ಟು ಹೇಳಿದ್ರೆ ಮಾತ್ರ ನಾವು ಆ ಜಾಗಕ್ಕೆ ಹೋದಾಗ ನಮಗೆ ಆ ಬಲ ಅನ್ನೋದು ಬರೋದು.
ಹ್ಞೂ ಹ್ಞೂ. ಸೊ ಅಲ್ಲಿ ಕೆಲಸದಲ್ಲಿ ನಿಮಗೆ ಅನುಕೂಲ ಆಗುತ್ತೆ.
ತುಂಬಾ ಅನುಕೂಲ, ದೈವ ಶಕ್ತಿ ಸಿಗುತ್ತೆ, ವಿಶೇಷವಾದಂಥ ಯಕ್ಷಿಣಿ ಶಕ್ತಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವು ಆ ಥರ ಜಪಗಳನ್ನು ಮಾಡ್ಕೊಂಡು ಹೋಗಿರೋದ್ರಿಂದ ನಮಗೆ ಯಾವುದೇ ಸಮಸ್ಯೆಗಳಾಗಿಲ್ಲ.
ಹ್ಞೂ ಹ್ಞೂ
ಆದರೆ ಆ ನಾಯಿ ನಾವೇನು ಮಾಡಿದ್ವಿ ಅಂದರೆ, ನಂತರ ಆ ಮನೆಯಲ್ಲಿ ಆ ಪ್ರಶ್ನೆ ಆಗಿದಾಗ ಆ ನಾಯಿಯಲ್ಲಿ ಪ್ರೇತ ಇದೆ ಅಂತ ಗೊತ್ತಾದಾಗ ನಾವು ಸಂಪೂರ್ಣವಾಗಿ ಅಲ್ಲೇ ಕೂತ್ಕೊಂಡ್ವಿ.
ಹ್ಞೂ ಹ್ಞೂ ಹ್ಞೂ
ಅವರು ಈ ಏನಾಗ್ತಾ ಇದೆ ಅಂದ್ರೆ ನಾವು ಹೊರಗಡೆ ಬರೋದಕ್ಕೂ ಆಗಲ್ಲ, ಅಲ್ಲೇ ಕೂತ್ಕೊಳ್ಬೇಕು.
ಹ್ಞೂ
ಇನ್ನು ಮತ್ತೆ ಹೊರಗಡೆ ಬಂದ್ರೆ ಒಳಗಡೆ ಹೋಗೋಕ್ಕಾಗಲ್ಲ. ಇಂಥ ಸಮಸ್ಯೆಗಳು.
ಹ್ಞೂ
ಅವಾಗ ಏನು ಮಾಡ್ತೀವಿ, ಹೆಂಗಿದ್ರು ಎಲ್ಲ ಒಂದಷ್ಟು ಮೂಲಿಕೆಗಳು ಯಾವಾಗಲೂ ನಮ್ಮ ಜೊತೆಗಿರುತ್ತೆ.
ಹ್ಞೂ
ನಾವು ಪಾತಾಳ ಭೈರವಿಯನ್ನು ತೋರಿಸಿದ್ವಿ ಆ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ.
ಹೌದು, ಲಾಸ್ಟ್
ಆ ಪಾತಾಳ ಭೈರವಿನ ತಗೊಂಡೋಗಿದ್ವಿ ಜೊತೆಗೆ ಇರುತ್ತದು.
ತೋರಿಸಿದ್ರಿ. ಹ್ಞೂ ಹ್ಞೂ ಹ್ಞೂ
ಸೊ ಆ ಪಾತಾಳ ಭೈರವಿಯನ್ನು ಇಟ್ಕೊಂಡು ಇವರಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡಿ, ವಿಶೇಷವಾದಂಥ ಭೈರವ ಸಾಧನೆಯಿಂದ ಸಮಸ್ಯೆ ಪರಿಹಾರ ಮಾಡಿ, ನಂತರ ಅವರಿಗೆಲ್ಲ ಆ ಪಾತಾಳ ಭೈರವಿ ತಲೆ ಮೇಲಿಟ್ಟು ಸ್ನಾನ, ಮಂತ್ರ ಸ್ನಾನ ಅನ್ನೋದಿರುತ್ತೆ.
ಹ್ಞೂ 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 ಓಕೆ.
ಆ ಮಂತ್ರ ಸ್ನಾನಗಳನ್ನೆಲ್ಲ ಮಾಡಿಸಿ ಸಂಪೂರ್ಣವಾಗಿ ಅವರು ರೆಡಿ ಆಗ್ತಾರೆ, ಸಿದ್ಧವಾಗ್ತಾರೆ.
ಹ್ಞೂ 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 ಹ್ಞೂ
ಅವರಲ್ಲಿರ್ತಕ್ಕಂಥದ್ದೆಲ್ಲ ಹೋಗುತ್ತೆ. ಈಗ ಹೇಗಿದೆ ಅಂತ ಕೇಳಿದಾಗ ರಿಲ್ಯಾಕ್ಸ್, ಸಂಪೂರ್ಣ ರಿಲ್ಯಾಕ್ಸ್.
ಹ್ಞೂ
ಏನೋ ಒಂದು ಅವ್ರಿಗೆ ಒಂದು 150-200 kg ತಲೆ ಮೇಲೆ ಇಟ್ಟಂಗಿತ್ತು ಆಗ.
ಆಗ. ಹ್ಞೂ
ಅಂದ್ರೆ ಒಂದೊಂದು ಪ್ರೇತ ಒಂದೊಂದು ಮೈ ಮೇಲೆ ಕೂತ್ಕೊಂಡಿರುತ್ತೆ, ತಲೆ ಮೇಲೆ ಬೆನ್ನ ಮೇಲೆ ಕೂತ್ಕೊಂಡಿರುತ್ತೆ.
ಹ್ಞೂ
ಅಷ್ಟು ಒಂದು ಶಕ್ತಿ ಆ ಪ್ರೇತಗಳಿಗೆ ಇರುತ್ತೆ.
ಅಂದರೆ ಆ ಪ್ರೇತ ಬಂದು ನೀವು ಅದೊಂದು ಹೆಣ್ಣಿನ ಪ್ರೇತ ನಾಯಿಯ ಮೇಲೆ ಇತ್ತಂದ ಹೇಳಿದ್ರಲ್ಲ, ಅದು ನಾಯಿ ಮೇಲೇ ಇತ್ತ ಇಲ್ಲ ಮನುಷ್ಯರ ಮೇಲೇನೂ ಏನಾದರೂ ಚೇಂಜ್ ಇತ್ತಾ?
ಮನುಷ್ಯನ ಮೇಲೆಲ್ಲ ಬದಲಾವಣೆ ಆಗ್ತಾ ಇತ್ತು ಅದು.
ಹಾಂ ಹಾಂ, ಕುಟುಂಬದ ಮೇಲೆ ಬರ್ತಾ ಇತ್ತು.
ಹಾಗಾಗಿ ಅಷ್ಟು ಪಾಪ ಕಷ್ಟದಲ್ಲಿ ಒದ್ದಾಡಿದ್ರು.
ಹಾಂ ಹಾಂ ಹಾಂ.
ನಂತರ ನಾವೇನ್ ಮಾಡ್ತೀವಿ, ಆ ದೈವವನ್ನ ತಲೆ ಮೇಲಿಟ್ಟು ಮಂತ್ರಸ್ನಾನ ಎಲ್ಲ ಮಾಡಿದಾಗ ಅವರಲ್ಲಿರ್ತಕ್ಕಂಥ ಸಂಪೂರ್ಣ ನೆಗೆಟಿವ್ ಏನಿರುತ್ತೆ, ಆ ಪ್ರೇತದ ಸಮಸ್ಯೆಗಳು, ಪ್ರೇತ ಬಾಧೆ ಏನಿರುತ್ತೆ, ಆತ್ಮದ ಕಾಟ ಅದೆಲ್ಲ ಬಿಟ್ಟು ಹೊರಗಡೆ ಹೋಗುತ್ತೆ.
ಹ್ಞೂ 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 ಹ್ಞೂ
ಇಷ್ಟಕ್ಕೆ ಸುಮ್ಮನಾಗಿಲ್ಲ, ಆ ನಾಯಿನ ಇಟ್ಕೊಂಡು ಮತ್ತೆ ಆ ನಾಯಿಯ ಒಂದು ಸಂಪೂರ್ಣವಾಗಿ ಅಲ್ಲಿರ್ತಕ್ಕಂಥ ಪ್ರೇತವನ್ನ ಒಂದು ಶೀಶೆ, ಒಂದು ನಮಗೆ ನಮ್ಮದೇ ಆದಂಥ ಕೆಲವೊಂದೊಂದು ಗಾಜಿನ ಬಾಟ್ಲಿ ಇರುತ್ತೆ.
ಹ್ಞೂ ಗಾಜಿಂದು ಬಾಟಲ್. ಹ್ಞೂ ಹ್ಞೂ
ಆ ಒಂದು ಗಾಜಿನ ಬಾಟ್ಲಲ್ಲಿ ತುಂಬಿಸಿ ನಾವು ಅದನ್ನ
ಇದು ನನಗೆ ಒಂದು ಇದಕ್ಕೆ ಇನ್ನೊಂದು ಪ್ರಶ್ನೆ, ಯಾಕೆಂದರೆ ಈ ಒಂದು ಗಾಜಿನ ಬಾಟಲಲ್ಲಿ ಆತ್ಮನ ತುಂಬೋದು ಯಾವುದೋ ಸಿನಿಮಾಗಳಲ್ಲಿ ನೋಡಿದ್ದೀವಿ ನಾವು, ಹಾರರ್ ಸಿನಿಮಾಗಳಲ್ಲಿ.
ಕೇಳಿ ಆ ಆ
ಇದು ಕೆಲವೊಂದು ಕಡೆ ನಮಗೆ ಇದು ಅನುಮಾನ ಇತ್ತು, ಸಾಧ್ಯನೇ ಇಲ್ಲ ಗಾಳಿಗೆ ಬಾಟ್ಲಲ್ಲಿ ಆತ್ಮನ ತುಂಬೋಕ್ಕೆ ಸಾಧ್ಯನೇ ಇದು ಅಂತ.
ಆ
ನೀವು ಇದನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ, ಇದು ಯಾಕೆ ಸಾಧ್ಯ, ಯಾವ ಥರ ಇದನ್ನು ತುಂಬಿಸ್ಬೋದು?
ಖಂಡಿತ ಸಾಧ್ಯ. ಗಾಳಿ ಅದನ್ನ ನಾವ್ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಮೊದಲನೇದಾಗಿ ಆತ್ಮವನ್ನ ಸುಮ್ಮನೆ ನಾವು ತುಂಬಿಸ್ಲಿಕ್ಕಾಗಲ್ಲ, ಅದನ್ನ ಸಂಪೂರ್ಣ ಬಂಧನ ಮಾಡ್ತೀವಿ.
ಹಾಂ. ಹ್ಞೂ ಹ್ಞೂ
ಸಂಪೂರ್ಣ ಬಂಧನ ಮಾಡಿ ಬರೀ ಒಂದು ಗಾಳಿಯ ರೂಪದಲ್ಲಿ ಅದನ್ನ ತಗೊಂಬಂದು ಆತ್ಮವನ್ನ ಅದರಲ್ಲಿ ತುಂಬಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅದು ಎಷ್ಟೇ ಒಂದು ಆಕಾರ ದೊಡ್ಡದಾಗಿದ್ರು ಕೂಡ ಬರೀ ಒಂದು ಶೀಶೆಯಲ್ಲಿ ಎಷ್ಟು ಇಡ್ಸುತ್ತೋ ಅಷ್ಟರ ಮಟ್ಟಿಗೆ ಮಾತ್ರ ಅದು ಹೋಗಿ ಕೂತ್ಕೊಳ್ಳುತ್ತೆ.
ಹ್ಞೂ ಕುತ್ಕೊಳ್ಳುತ್ತೆ.
ಸಂಪೂರ್ಣ ಹೋಗಿ ಒಳಗಡೆ ಹೋಗಿ ಕೂತ್ಕೊಳ್ಳುತ್ತೆ.
ಸೊ ಅದು ಫೀಲಿಂಗ್ ಕೊಡುತ್ತಾ ಅದರಲ್ಲಿ ಹೋದಾಗೆಲ್ಲ ಕಾಣುತ್ತಾ ಏನಾದರೂ?
ಹೋದಾಗ ಕಾಣಿಸುತ್ತೆ, ಒಂದು ಹೊಗೆ ರೀತಿಯಲ್ಲಿ ಕಾಣಿಸುತ್ತೆ.
ಹಾಂ ಹಾಂ ಹಾಂ.
ಆ ಏನು ಗಾಜಿನ ಬಾಟ್ಲಿ ಇರುತ್ತೆ ಅದು ಬೆಳ್ಳಗಾಗ್ಬಿಡುತ್ತೆ ಪೂರ್ತಿ.
ಹ್ಞೂ ವೈಟ್ ಇರೋದು ಫುಲ್ ವೈಟ್, ಅಂದರೆ ಗಾಜಿಂದು ಟ್ರಾನ್ಸ್ಪರೆನ್ಸ್ ಇರುತ್ತೆ, ಅದು ಫುಲ್ ವೈಟ್ ಬರುತ್ತೆ ಗಾಳಿ ತುಂಬಿದಂಗೆ, ಹೊಗೆ ತುಂಬಿದಂಗೆ.
ಈಗ ನಾರ್ಮಲ್ ಟ್ರಾನ್ಸ್ಪರೆಂಟ್ ಇರುತ್ತಲ್ಲ, ಫುಲ್ಲು ವೈಟ್ ಬಂದ್ಬಿಡುತ್ತೆ ಹೊಗೆ ಅದು.
ಹಾಂ.
ಆ ಹೊಗೆ ಸಾಮಾನ್ಯವಾಗಿ ಏನು ಮಾಡ್ಲಿಕ್ಕಾಗಲ್ಲ. ಆ ಪ್ರೇತ ಒಳಗಡೆ ಹೋದ ಕೂಡಲೇ ಹೊಗೆ ರೂಪದಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಈ ಬಿಳಿ ಸಾಸಿವೆ ನೀವು ನೋಡಿರ್ತೀರ, ಅದು ಓಡಾಡ್ದಂಗೆ ಇರುತ್ತೆ.
ಹ್ಞೂ ಹ್ಞೂ
ಅದ್ರ ಒಳಗಡೆ ಸಣ್ಣದಾಗೆ ಒಂಥರ ಮಣಿ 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 ಓಡಾಡ್ತಾ ಇದೆ ಅಂತ.
ಸಣ್ಣ ಗುಂಡಿಗೆ. ಹಾಂ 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 ಹಾಂ.
ಅದು ಆತ್ಮ, ಅದು ಆತ್ಮದ ಸಂಪೂರ್ಣ ಶರೀರ ಅದು.
ಓಕೆ. ಹಾಂ
ಆ ಒಂದು ಓಡಾಡದಂಗೆ. ಇನ್ನೊಂದು ಇದು ಕೇಳ್ಬೋದು, ಕೆಲವರು ಕಮೆಂಟ್ ಮಾಡ್ಬೋದು, ಇದು ಯಾವ ತರ, ಇದು ಗಾಜಿನ ಬಾಟ್ಲಲ್ಲೇ ಯಾಕೆ ತುಂಬಿಸ್ಬೇಕು, ಬೇರೆದ್ರಲ್ಲೆಲ್ಲ ತುಂಬಿಸಕ್ಕಾಗಲ್ಲ. ಈಗ ಮರದ ಬಾಟ್ಲಲ್ಲಿ ನಮಗೆ ಅದು ಕಾಣಿಸ್ಬೇಕು, ಅದು
ಓಕೆ, ಈಚೆಗಿಂದ ನಾವು ನೋಡ್ಬೇಕಂದ್ರೆ ಕಾಣಬೇಕು,
ಟ್ರಾನ್ಸ್ಪರೆಂಟ್ ಅದು ಕಾಣಿಸ್ಬೇಕು ನಮಗೆ, ಅದು ಯಾವ ತರ ಇದೆ, ಅದು ಏನು ಯಾವ ಸ್ಥಿತಿಲಿ ಇದೆ ಅಂತ ನಮ್ಗೆ ಗೊತ್ತಾಗ್ಬೇಕು. ಈಗ ಯಾವ್ದೋ ಒಂದು ಮರದ ಬಾಟ್ಲಲ್ಲೋ ಮಡಿಕೆಯಲ್ಲೋ ಯಾವ ತುಂಬಿಸಿದ್ರೆ ಅದು ಪ್ರಯೋಜನ ಇಲ್ಲ, ಅದ್ರ ಆಟ ಆದ್ರೂ ಬೇರೆ ತರ ತೋರ್ಸ್ಲಿಕ್ಕೆ ಶುರು ಮಾಡುತ್ತೆ, ಖಂಡಿತ.
ನಿಮ್ಗೆ ಕಾಣೋದಿಲ್ಲ. ಸೊ ಅದನ್ನು ಓಪನ್ ಮಾಡಬೇಕು.
ಈಗ ನಾವು ಓಪನ್ ಮಾಡಬೇಕು. ಈಗ ಅದಕ್ಕೆ ನಾವ್ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಆ ಗಾಜಿನ ರಂಧ್ರದ ಬಾಟ್ಲಲ್ಲಿ ನಾವು ತುಂಬಿಸಿರುವಂತದ್ದನ್ನ ನಾವು ಟೈಟ್ ಆಗಿ ಅದನ್ನ ಕಟ್ಟಿ ಅದನ್ನ ನಾವು ಕೆಲವೊಂದು ಕಾಡುಗಳಲ್ಲಿ ಅಥವಾ ಯಾವ್ದಾದ್ರು ಸಮುದ್ರ ಮಧ್ಯದಲ್ಲಿ ಬಿಸಾಕೋದು.
ಸೊ ಆ ಥರ ಅದನ್ನು ಡಿಸ್ಪೋಸ್ ಮಾಡೋದು.
ಸೇಲಮಿಂದ ನಾವು ಅಲ್ಲಿ ಸಮುದ್ರ ಇದೆ, ಆ ಸಮುದ್ರಕ್ಕೆ ತಗೊಂಡೋಗಿ ಅಲ್ಲಿ ನಾವು ಅದನ್ನ ಬಹಳ ಒಂದು ಕಟ್ನಿಟ್ಟಾಗಿ ಅದನ್ನು ಕಟ್ಟಿ ಮಂತ್ರದಲ್ಲಿ ಬಂಧನವನ್ನು ಮಾಡಿ ನಾವು ಸಮುದ್ರಕ್ಕೆ ಎಸಿತೀವಿ. ಎಸ್ದಾಗ ಅದು ಸಂಪೂರ್ಣ ಅದು ಯಾರ ಕೈಗೂ ಸಿಗಲ್ಲ. ಯಾಕೆ ಅಂತ ಹೇಳಿದ್ರೆ ಮಂತ್ರದ ಶಕ್ತಿ ಏನು ಅಂತ ಹೇಳಿದ್ರೆ ಪೂರ್ತಿ ಪಾತಾಳ ಕೊಟ್ಟೋಗುತ್ತೆ, ಅದು.
ಸೊ ಅದು ಮುಳುಗುತ್ತೆ,
ಮುಳುಗೋಗ್ಬಿಡುತ್ತೆ, ಸಂಪೂರ್ಣ ಸಮುದ್ರದ ಒಳಗಡೆ
ಚಾನ್ಸ್ ಯಾರಾದರೂ ಅದನ್ನು ಮಿಸ್ ಆಗಿ ಏನಾದರೂ ಮೀನುಗಾರರು ಯಾರೋ ಒಂದು ಸಿಕ್ಕಿ ಅದನ್ನು ಹೊಡೆದಾಕ್ಬಿಟ್ರೆ ಅದು ವಾಪಸ್ ಬಂದ್ಬಿಡುತ್ತಾ?
ಅದು ವಾಪಸ್ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದು ಸಿಗೋದಿಕ್ಕೆ ಸಾಧ್ಯನೇ ಇಲ್ಲ, ಆ ತರ ಹೊರಟೋಗ್ಬಿಡುತ್ತೆ ಅದು ಒಳಗಡೆ. ಅದು ಇಲ್ಲಿವರೆಗೂ ನಿಮ್ ಫಿಲಮ್ ಅಲ್ಲ ಅದು ತೋರಿಸಿಲ್ಲ ದೃಶ್ಯ, ಯಾಕೆಂದ್ರೆ ಅದು ಇಲ್ಲ, ಕಾನ್ಸೆಪ್ಟೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈಗ ನಮ್ಮ ಒಂದು ಮಂತ್ರದ ಶಕ್ತಿ ಏನು ಅಂತ ಹೇಳಿದ್ರೆ ಇದು ಗಾಳಿಯಲ್ಲಿ ನಡೆಯುವಂತ ಒಂದು ಶಕ್ತಿ. ಕೆಲವೊಂದು ಸಿದ್ಧಿ ಸಾಧಕರಿಗೆ ಮಾತ್ರ ಅದ್ರ ಶಕ್ತಿ ಏನು ಅನ್ನೋದು ಗೊತ್ತಿರುತ್ತೆ. ಸೊ ಆ ತರ ಒಂದು ಶಕ್ತಿಯಲ್ಲಿ ಬಂಧನ ಮಾಡಿದಾಗ ಅದು ಎಷ್ಟು ಪಾತಾಳಕ್ಕೆ ಎಷ್ಟು ಡೀಪ್ ಹೋಗ್ಬೇಕು ಅಂತ ನಾವು ಅನ್ಕೊಂಡಾಗ ಅಷ್ಟು ಡೀಪ್ ಹೋಗುತ್ತೆ ಅದು.
ಸೊ ಅದು ಹೋಗ್ಬಿಡುತ್ತೆ.
ಮೀನಿಗೂ ಸಿಗಲ್ಲ, ಮೀನುಗಾರರಿಗೂ ಸಿಗಲ್ಲ, ಯಾವುದೇ ಒಂದು ಬಲೆಗೂ ಸಿಗಲ್ಲ ಅದು.
ಸೊ ಅದಲ್ಲೇ ಕ್ಲಿಯರ್
ಅದು, ಅದ್ರ ಕತೆ ಮುಗೀತದು. ಅದು ಇನ್ನು ನೆಕ್ಸ್ಟ್ ಜನ್ಮಕ್ಕೆ ಬರ್ಬೇಕದಷ್ಟೇ.
ಸೊ ಈಗ ಆ ನಾಯಿನಲ್ಲಿದ್ದ ಆ ಆತ್ಮನ ರಿಮೂವ್ ಮಾಡಿ ಆದಮೇಲೆ ಆ ಕುಟುಂಬ ಸೇಫ್ ಇದೆ,
ಎಲ್ಲ ಸೇಫ್ ಆಗಿದ್ದಾರೆ, ತುಂಬಾ ಚೆನ್ನಾಗಿದ್ದಾರೆ, ಖುಷಿಯಾಗಿದ್ದಾರೆ. ಒಂದ್ಸಲ ನಮ್ಮ ಆಫೀಸ್ಗೂ ಬಂದೋದ್ರು ಎಲ್ಲರೂ, ಒಂದಷ್ಟು ಸ್ವೀಟ್ ಬಾಕ್ಸ್ ಅದು ಇದು ತಾಂಬೂಲ ಗಿಂಬಲ ಎಲ್ಲ ಕೊಟ್ಟು ನಮಸ್ಕಾರ ಮಾಡಿ ರೆಸ್ಪೆಕ್ಟ್ ಕೊಟ್ಟು ಹೋದ್ರು.
ಒಂದು
ಬಹಳ ದೈವಭಕ್ತಿ, ಬಹಳ ಇದಿರ್ತಕ್ಕಂಥವ್ರು. ಅವ್ರಿಗೆ ಬುದ್ಧಿವಾದನೂ ಹೇಳಿದ್ವಿ. ಅವ್ರಿಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ನಾವು ತಿಳಿಸೋಂಥದ್ದು ಏನಂತ ಹೇಳಿದ್ರೆ, ಈ ನಾಯಿನ ಎಷ್ಟು ಬೇಕೋ ಅಷ್ಟು, ನಾವೇನು ನಾಯಿಗೆ ಊಟ ಹಾಕಿ ತಿಂಡಿ ಹಾಕ್ಬೇಡಿ ಅಂತ ನಾವು ಹೇಳ್ತಾ ಇಲ್ಲ, ಹಾಕಿ ಅಷ್ಟೇ ಇರಬೇಕು. ಬೀದಿ ನಾಯಿಗಳನ್ನ ಎಲ್ಲಿ ನೀವು ಆಹಾರ ಹಾಕ್ತಿರೋ ಅಲ್ಲಿ ಆಹಾರ ಹಾಕಿ ನಿಮ್ಮ ಪಾಡಿಗೆ ನೀವು ಬಂದ್ಬಿಡ್ಬೇಕು.
ಮನೆ ಗಂಟ
ಅದನ್ನ ಮನೆ ತಗೊಂಬರೋದು, ಅದಕ್ಕೆ ಉಪಚಾರ ಮಾಡೋದು, ಅದೆಲ್ಲ ಮಾಡೋದ್ರಿಂದ ಅದು ಬೇರೆ ಬೇರೆ ರೀತಿ ಸಮಸ್ಯೆಗಳು ಕಾಡುತ್ತೆ. ಅದು ಸಂಪೂರ್ಣ ನಮ್ಮ ಜೀವನವನ್ನೇ ಹಾಳು ಮಾಡ್ಬಿಡುತ್ತೆ. ಅಂತ ಸಮಸ್ಯೆ.
ನಾರ್ಮಲ್ ಆತ್ಮದ್ದೇನು ತೊಂದರೆ ಇಲ್ಲ ಅಂದ್ರೆ ಏನೂ ಇಲ್ಲ, ಸೇಫು. ಅವುಗಳಲ್ಲಿ ಏನಾದರೂ ಆತ್ಮ ಸಮಸ್ಯೆ ಇದ್ದಾಗ ಮಾತ್ರ ಈ ಎಫೆಕ್ಟ್ ಹೊಡೆಯುತ್ತೆ.
ಈಗ ನಾವು ಸಾಕಿರೋ ನಾಯಿಗಳನ್ನ ನಾವು ನೋಡ್ತೀವಿ. ಸಾಕಿರೋ ನಾಯಿಗಳಿಗೇನೆ ಎಷ್ಟೋ ಸಲ ಆತ್ಮದ ಒಂದು ಆಕಾರ ಬಂದು ಸಂಚಾರ ಆಗ್ತಾ ಇರ್ತಕ್ಕಂಥ ಆತ್ಮಗಳು ನಾಯಿ ಒಳಗಡೆ ಸೇರ್ಕೊಂಡು ಆ ಥರ ಸಮಸ್ಯೆಗಳೆಲ್ಲ ಪಟ್ಟಿರುವಂಥದ್ದು ಈ ಇತಿಹಾಸದಲ್ಲಿ ನಾವು ತುಂಬಾ ನೋಡಿದ್ದೀವಿ. ಅದು ಒಂದು ಲೆಕ್ಕ. ನಾವು ಸಾಕಿರುವಂಥ ನಾಯಿಗಳು ಪರಿಹಾರ ನಾವು ಮಾಡ್ಬೋದು, ಎಲ್ಲ ಆಗುತ್ತೆ. ಈ ಬೀದಿ ನಾಯಿಗಳಿಗೆ ಏನು ಅಂತ ಹೇಳಿದ್ರೆ, ಅದು ಪಾಪ ಎಲ್ಲಂದ್ರೆ ಅಲ್ಲಿ ಎಲ್ಲಿ ತಿಂಡಿ ಸಿಗುತ್ತೋ, ಎಲ್ಲಿ ಊಟ ಸಿಗುತ್ತೋ ಅದ್ರ ಜೀವನ ಅದು ಮಾಡ್ಕೊಳ್ಳುತ್ತೆ.
ಅಂದರೆ ಕೆಲವೊಂದು ಕರ್ಮ ಕಳೆದಿರೋವಂಥ ಆಹಾರ ನಾವು ತಿಂದಾಗ ಆ ಎಫೆಕ್ಟ್ ಹೊಡೆಯುತ್ತೆ.
ಆ ಎಫೆಕ್ಟ್ ಹೊಡೆಯುತ್ತೆ. ಆವಾಗ ಅದನ್ನ ತೆಗೆಯೋದು, ರಿಮೂವ್ ಮಾಡೋದು ತುಂಬಾ ಬಹಳ ಕಷ್ಟ. ಅದು ತಂತ್ರ ಸಾಧನೆಯಿಂದ ಅಥವಾ ಈ ದಶಮಹಾವಿದ್ಯೆಯಲ್ಲಿ ಕೆಲವೊಂದು ಸ್ತೋತ್ರಗಳಿದೆ, ಆ ಸ್ತೋತ್ರಗಳಿಂದ ಮಾತ್ರ ಅದನ್ನು ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ. ಅಂತ ಒಂದು ಇದರಲ್ಲಿ ಪರಿಹಾರಗಳನ್ನ ಮಾಡಬಹುದು.
ಸ್ಪೆಷಲಿ ಈ ಒಂದು ನಾಯಿಗಳು ಗೋಳಿಡೋದು ಮಧ್ಯರಾತ್ರಿಯಲ್ಲಿ, ಸೊ ಅವುಗಳ ಕಣ್ಣಿಗೆ ಏನಾದರೂ ದೃಶ್ಯಗಳು, ಆತ್ಮಗಳು ಏನಾದರೂ ಕಾಣ್ತಾವ?
ನಾಯಿಗಳಿಗೆ ಕಾಣಿಸುವಂಥದ್ದು, ನಾಯಿಗಳಿಗೆ ಗೋಚರ ಆಗುವಂಥದ್ದು ಮನುಷ್ಯನಿಗಿಲ್ಲ ಆ ಶಕ್ತಿ. ಮನುಷ್ಯನಿಗೆ ಏನೇನು ಶಕ್ತಿ ಇಲ್ಲ. ನಾಯಿಗಳಿಗಿರೋ ಶಕ್ತಿ, ಪ್ರಾಣಿ ಪಕ್ಷಿಗಳಿಗಿರುವಂಥ ಶಕ್ತಿ ಆ ದೇವರು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಶಕ್ತಿನೇ ಅಂತದ್ದು. ಅಂದ್ರೆ ಅವ್ರಿಗೆ ಎಲ್ಲೋ ಭೂಕಂಪ ಆಗಿರೋದು ಗೊತ್ತಾಗುತ್ತೆ. ಈ ಹಸುಗಳಿಗೆ, ಹಸು ಕರುಗಳಿಗೆ, ಈ ಆನೆಗೆ ನೋಡಿ, ನೀವು ಮುಂಚೆ ಎಲ್ಲ ಕೇಳಿರ್ಬೋದು, ಕಾಡುಗಳ್ಳ ವೀರಪ್ಪನ ಒಂದು ಕತೆ ಎಲ್ಲ ನಾವು ಕೇಳಿದಾಗ ಅದಕ್ಕೆ ಗೊತ್ತಾಗ್ತಾ ಇತ್ತು ಎಷ್ಟು ದೂರ ಮನುಷ್ಯನ ವಾಸನೆ ಅದು ತಗೊಳ್ತಾ ಇತ್ತು. ಇಂಥ ದೂರದಿಂದ ಮನುಷ್ಯ ಬರ್ತಾ ಇದ್ದಾನೆ, ಅವನ ಕೈಯಲ್ಲಿ ಏನೋ ರೈಫಲ್ ಇಟ್ಕೊಂಡಿದ್ದಾನೆ, ಇದೆಲ್ಲ ಗೊತ್ತಾಗ್ತಾ ಇತ್ತು. ಅದು ಬರೀ ಒಂದು ಸೌಂಡಿಂದಾನೆ ಎಷ್ಟೋ ದೂರ ಇರ್ತಕ್ಕಂಥ ಇನ್ನೊಂದು ಆನೆಗೆ ಮೆಸೇಜ್ ಪಾಸ್ ಮಾಡ್ತಾ ಇತ್ತು.
<laughs>
ಸೊ ಅಂಥದ್ದೆಲ್ಲ ಅಷ್ಟು ಶಕ್ತಿ ಆ ಪ್ರಾಣಿ ಪಕ್ಷಿಗಳಿಗೆ ಇರುತ್ತೆ.
ಫುಲ್ ಅಲರ್ಟ್, ಆ ಪ್ರಕೃತಿನೇ ಅಲರ್ಟ್ ಮಾಡ್ತವೆ, ಎಚ್ಚರಿಕೆ ತಗೋತವೆ.
ಅಲರ್ಟ್ ಮಾಡ್ಬಿಡುತ್ತೆ, ಕೂಗಾಡೋದು, ತುಂಬಾ ಕಿರ್ಚಾಡೋದು. ಈಗಲೂ ಕೂಡ ನಾವು ಸುಮ್ಮನೆ ಆಗ್ಬಿಡ್ತೀವಿ ಏನೋ ಒಂದು ಅಂತ. ಆದ್ರೆ ಕೆಲವೊಂದು ನಾಯಿಗಳು ಕೂಗಾಡೋದು ಇದೆಯಲ್ಲ, ಅದೆಲ್ಲವೂ ನಾವು ಗಮನಿಸಿ ನೋಡಿದಾಗ ಎಲ್ಲೋ ಒಂದ್ ಕಡೆ ಏನೋ ಒಂದು ಸಮಸ್ಯೆ ಆಗಿದೆ, ಯಾವುದೋ ಒಂದು ಪ್ರೇತ ಸಂಚಾರ ಆಗ್ತಾ ಇದೆ. ಈ ನಮ್ಮ ಊರ್ ಕಡೆ ಜಾಸ್ತಿ ನೋಡ್ಬೋದು, ಶೃಂಗೇರಿ, ಉಡುಪಿ, ಹೊರನಾಡು ಆ ಕಡೆ ಎಲ್ಲ ನಾವು ಜಾಸ್ತಿ ನೋಡ್ಬೋದು. ಆ ತರ ಏನಾದ್ರೂ ಆಗ್ತಾ ಇದೆ ಅಂದ್ರೆ ಏನೋ ಒಂದು ಸಮಸ್ಯೆ ಆಗುತ್ತೆ ಅಂತ ಆ ಭಾಗದ ಜನಗಳಿಗೆ ಎಲ್ಲರೂ ಅದ್ರ ಬಗ್ಗೆ ತುಂಬಾ ನಾಲೆಜ್ ಇದೆ ಪಾಪ. ಹಾಗಾಗಿ ಆ ಥರದ್ದೆಲ್ಲ ತುಂಬಾ ತಿಳ್ಕೊಂಡಿದ್ದಾರೆ. ಈ ನಾಯಿಗಳಿಗೆ ಮೊದಲು ಗೊತ್ತಾಗುತ್ತೆ ಎಲ್ಲಾದ್ರೂ ಪ್ರೇತ ಸಂಚಾರ ಆಗ್ತಾ ಇದ್ರೆ, ಆತ್ಮ ಸಂಚಾರ ಆಗ್ತಾ ಇದ್ರೆ ಅದು ಗೊತ್ತಾಗಿ ತನ್ನ ಯಜಮಾನನಿಗೆ ಕೂಗೇಳುತ್ತೆ. ಪಾಪ ಮೂಕ ಜೀವಿಗಳಿಗೆ ಮಾತಾಡಕ್ಕಾಗಲ್ಲ, ಕೂಗೇಳುತ್ತೆ. ಅದನ್ನ ನಾವು ತಿಳ್ಕೊಳ್ಳುವಂಥದ್ದು ನಮ್ಮ ಒಂದು ಶಕ್ತಿ, ಅದು ನಾವು ತಿಳ್ಕೋಬೇಕು.
ಬಟ್ ಆಗ ಅವೇನು ಗೋಳಿಡ್ತವೆ ಹೊಟ್ಟೆ ಒಂದು ಗ್ಯಾಂಗ್, ಗುಂಪು ನಾಯಿಗಳು, ಆಗ ಅವು ಕಣ್ಣಿಗೆ ಖಂಡಿತ ಏನೋ ಒಂದು ಕಾಣೈತೆ ಅಂತ,
ಕಾಣಿದೆ ಅಂತ. ಇಲ್ಲಾಂದ್ರೆ ಸುಮ್ನೆ ಅದು ಆ ಥರ ಗೋಳಿಡಲ್ಲ. ಅದು ತುಂಬಾ ಗೋಳಿಡ್ತಾ ಇದೆ, ನಾವು ಅದಕ್ಕೆ ಸಮಾಧಾನ ಮಾಡಿದ್ರು ಸಮಾಧಾನ ಆಗ್ತಾ ಇಲ್ಲ ಅಂದಾಗ ಅದು ನಮ್ಮ ರಕ್ಷಣೆಗೆ ನಿಂತಿದೆ ಅಂತ.
ಸೊ ಏನೋ ಒಂದು ಅಡಚಣೆ, ಅದು ನಮಗಾಗುತ್ತೋ ಇಲ್ಲ ಇನ್ಯಾರಿಗಾಗುತ್ತೋ, ಬಟ್ ಏನೋ ಒಂದು ಅಡಚಣೆ ಆಗೋ ಒಂದು ಸೂಚನೆ ಅವು.
ಹೌದು, ಆಗ ನಾವು ಅಲರ್ಟ್ ಆಗ್ಬಿಡ್ಬೇಕು. ನಾವು ಏನಾದ್ರೂ ಒಂದು ನಮ್ಮಲ್ಲಿ ಇರ್ತಕ್ಕಂಥ ಒಂದು ಲಿಂಬೆಹಣ್ಣು, ಒಂದು ತೆಂಗಿನಕಾಯೋ, ಅಥವಾ ಒಂದು ದೃಷ್ಟಿ ತೆಗೆದು ಹೊಡೆಯೋದು, ಅಥವಾ ನಾವು ನಮ್ಮ ರಕ್ಷಣೆ ನಮ್ಗೆ ಗೊತ್ತಿರೋ ಅಂಥದ್ದು, ಹಿರಿಯರು ಹೇಳಿರುವಂಥದ್ದು, ಪ್ರತಿಯೊಬ್ಬರಿಗೆ ಹಿರಿಯರು ಹೇಳೇ ಹೇಳಿರ್ತಾರೆ ಅವರವರ ಮನೆಗಳಲ್ಲಿ, ಅದನ್ನ ಜ್ಞಾಪಿಸ್ಕೋಬೇಕು. ಏನಾದ್ರೂ ಮಾಡೋಕ್ಕಾದ್ರೆ ಅದು ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಇಂಥ ಸಮಸ್ಯೆಗಳನ್ನ ದೂರ ಮಾಡ್ಬೋದು.
ಪರಿಹಾರ ಮಾಡ್ಬೋದು.
ಅಂದರೆ ನಿಮ್ಮ ಒಂದು ಈ ಒಂದು ಕೇಸ್ ಪ್ರಕಾರ ಬೀದಿ ನಾಯಿಗಳನ್ನ ಅತಿಯಾಗಿ ಪ್ರೀತಿಸಿ ಅವುಗಳನ್ನ ಮನೆವರೆಗೂ ತೊಗೊಂಬರೋದು ತಪ್ಪು ಅಂತೀರ?
ತಪ್ಪು ಅಂತ ನಾವು ಹೇಳ್ತಾ ಇರೋದು.
ಸೊ ಬೀದಿ ನಾಯಿಗಳಿಗೆ ಏನಾದರೂ ಹಾಕಂಗಿದ್ರೆ ಬೀದಿನಲ್ಲಿ ಹಾಕಿ ಸೊ ಅಲ್ಲೇ ಬಿಟ್ಟು ಬಂದ್ಬಿಡಿ.
ಅಷ್ಟೇ. ತುಂಬಾ ಜನ ಈ ನೋಡಿ, ಈ ಒಂದು ಕಾಂಡಿಮೆಂಟ್ಸ್ ಅಲ್ಲಿ ಬೆಳಿಗ್ಗೆ ನಾವು ಒಂದು ವಾಕ್ ಹೋದಾಗ ಈ 5 ಗಂಟೆ, 4 ಗಂಟೆ, 6 ಗಂಟೆ ಅಷ್ಟೊತ್ತಿಗೆ ಈ ಕಾಂಡಿಮೆಂಟ್ಸ್ ಅಲ್ಲಿ ಅಲ್ಲಿ ಇಲ್ಲಿ ಬೀದಿ ನಾಯಿಗಳಿದ್ದಾಗ ಅಲ್ಲಿ ಒಂದು ಬಿಸ್ಕೆಟ್ ತಗೊಂಡು ಅಲ್ಲಿ ಹಾಕ್ಬಿಡ್ತಾರೆ.
ಹಾಕ್ಬಿಡ್ತಾರೆ.
ಅದು ಒಳ್ಳೆ ಕಲ್ಚರ್ ಅದು.
ಹೌದು.
ಆ ತರ ಮಾಡಿದ್ರೆ ಏನ್ ತೊಂದರೆ ಇಲ್ಲ. ಅದನ್ನ ಮನೆಗೆ ತಗೊಂಡು ಹೋಗೋದು ಕಷ್ಟ, ತಪ್ಪು ಅದು. ಮನೆಗೆ ಕರ್ಕೊಂಡು ಹೋಗ್ಬಾರ್ದು, ಅಲ್ಲಲ್ಲೇ ಅದಕ್ಕೆ ಆಹಾರ ಏನಿದೆ ಅಂತ ಕೊಟ್ಟು ಕಳಿಸ್ಬಿಡ್ಬೇಕು ಅದಕ್ಕೆ.
ಸೊ ಇದೊಂದು ಅಲರ್ಟ್, ಒಂದು ಎಚ್ಚರಿಕೆ ವಿಚಾರ.
ಆ ಥರ ಹೌದು.
ಸೊ ವೀಕ್ಷಕರೇ, ಯಾಕಂದರೆ ಈಗ ನಾಗರಾಜ್ ಭಟ್ರದ್ದು ಒಂದು ಕೇಸ್, ಅದು ತಮಿಳ್ನಾಡು ಕೇಸ್ ಬಗ್ಗೆ ಅವರು ಮಾತಾಡಿದ್ರು. ಸೊ ಈ ಬೀದಿ ನಾಯಿಯಿಂದ ಆಗಿರೋ ಒಂದು ಎಡವಟ್ಟು ಆ ಕುಟುಂಬಕ್ಕೆ ಡ್ಯಾಮೇಜ್ ಆಗಿದ್ದಿದ್ದು, ಒಬ್ರಿಗೆ ತಪ್ಪಿದ್ರೆ ಒಬ್ಬರದ್ದು ಸಮಸ್ಯೆಗಳು ಕ್ರಿಯೇಟ್ ಆಗಿತ್ತು. ಬಟ್ ಆ ಆತ್ಮನ ರಿಮೂವ್ ಮಾಡಿ ಆದಮೇಲೆ ಈಗ ಕೂಲ್, ಸೊ ಹ್ಯಾಪಿ ಇದ್ದಾರೆ ಫ್ಯಾಮಿಲಿ. ಸೊ ಈ ಬೀದಿ ನಾಯಿಗಳ ಬಗ್ಗೆನೂ ಒಂದು ಅಲರ್ಟ್ ಇರಲಿ, ಒಂದು ಎಚ್ಚರಿಕೆ ವಿಚಾರ. ಹಾಗಾಗಿ ಈ ಒಂದು ವಿಡಿಯೋನು ನಿಮ್ಗೆ ಹೆಲ್ಪ್ ಆಗ್ಬೋದು. ಈ ವಿಡಿಯೋನ ಸಾಕಷ್ಟು ಜನಕ್ಕೆ ಶೇರ್ ಮಾಡಿ, ಈ ವಿಚಾರ ಸ್ಪ್ರೆಡ್ ಆಗಲಿ ಅಂತ ನಾವು ಭಾವಿಸ್ತೀವಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ನಾಗರಾಜ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.